ಹೆಂಡತಿ ಊರಿನಿಂದ ಈಗ ತಾನೇ ಬಂದ್ಲು ಅಂತ ಕಾಣುತ್ತಿದೆ. ಮಗು ಚೆನ್ನಾಗಿದೆಯಾ? ಬಹಳ ಸುಂದರವಾಗಿದ್ದಾಳಲ್ಲೋ ನಿನ್ನ ಮಗಳು. ರುದ್ರ, ಎಲ್ಲಿ ನಿನ್ನ ಹೆಂಡತಿ ಗೌರಮ್ಮ? ಯಾಕೋ ಯಾಕೋ ರುದ್ರ, ಏನಾಗಿದೆ? ನಿನ್ನ ಹೆಂಡತಿ?
ನನ್ನ ಹೆಂಡತಿ ಮಗು ಜನ್ಮ ಕೊಟ್ಟು ಸತ್ತು.
ರುದ್ರ, ಕಲ್ಪನೆಯಲ್ಲಿ ಕಾಣದಂತ ದೃಶ್ಯವನ್ನೇ ನುಡಿಯುತ್ತಿರುವೆಯಲ್ಲೋ. ತವರು ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋದ ನಿನ್ನ ಹೆಂಡತಿ ನಿನ್ನ ಬಾಳನ್ನೇ ಬರಿದು ಮಾಡಿ ಕಳಿಸಿದಳೇನೋ ರುದ್ರ, ರುದ್ರ. ರುದ್ರ, ಇವತ್ತು ನಿನ್ನ ಹೆಂಡತಿ ಸತ್ತಿಲ್ಲೋ, ನನ್ನ ಒಡ ಹುಟ್ಟಿದ ತಂಗಿ ಸತ್ತಿದ್ದಾಳು, ತಂಗಿ ಸತ್ತಿದ್ದಾಳೆ. ರುದ್ರ, ನಿನ್ನ ಬಾಳಿನಲ್ಲಿ ಆ ಭಗವಂತ ಎಂತ ದುರಂತವನ್ನೇ ಸೃಷ್ಟಿಸಿದನಲ್ಲೋ, ಎಂತ ದುರಂತವನ್ನೇ ಸೃಷ್ಟಿಸಿದನು.
ನಿಜ ದೊಡ್ಡವರ, ಸೃಷ್ಟಿಕರ್ತನ ಸೆಳೆತಕ್ಕೆ ಸಿಕ್ಕ ನನ್ನ ಸಂಸಾರ ನುಚ್ಚು ನೂರಾಗಿ ಹೋಯ್ತು. ಬಡತನದ ಬೇಗುದಿಯಲ್ಲಿ ಭಯ ಪಡದೆ ಬದುಕುತ್ತಿದ್ದೆ. ನನ್ನ ಬದುಕಿನ ಬಂಡಿಯ ಒಂದು ಚಕ್ಡಿ ಕಳಿಸೋಯ್ತೆ. ನನ್ನ ಹೆಂಡತಿ ನೀಡಿ ಹೋದ ಈ ನನ್ನ ಮಗಳು ಅನಾಥಳಾಗಿ ಬಿಟ್ಲು. ಈ ಪಾಪಿ ಹುಟ್ಟುತ್ತಿದ್ರು ಖಂಡಿತವಾಗಿ ನನ್ನ ಹೆಂಡತಿ ಸಾಯ್ತಿರ್ಲಿಲ್ಲ.
ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ. ಕೈ ಸುಟ್ಟ ದೀಪದ ಕೋಪಕ್ಕೆ ಪಣತಿಯನ್ನು ಹೊಡಿಬಾರ್ದಪ್ಪ, ಹೊಡಿಬಾರ್ದು. ರುದ್ರ, ಯಾರ ಸಾವಿಗೆ ಯಾರ ಜನ್ಮವೂ ಕಾರಣವಲ್ಲ, ಯಾರ ಜನ್ಮಕ್ಕೆ ಯಾರ ಸಾವೂ ಕಾರಣವಲ್ಲ. ಈ ಲೋಕದಲ್ಲಿ ಹುಟ್ಟುವವರು ಹುಟ್ಟುತ್ತಾರೆ, ಸಾಯುವವರು ಸಾಯುತ್ತಾರೆ. ಹುಟ್ಟು ಸಾಯುವವರ ಸಂಬಂಧ ಕಟ್ಟಲು ನಾವ್ಯಾರು, ನಾವ್ಯಾರು? ಅವರವರ ಭೋಗ ಅವರ ಬೆನ್ನಿಗೆ ಕಟ್ಟಿಕೊಂಡು ಈ ಭೂಮಿಗೆ ಬಂದಿರುವವರು.
ಬರೇ ಹುಚ್ಚು ಭ್ರಮೆಯಲ್ಲಿ ಬಡಿದಾಡುವುದೇ ಈ ಮಾನವನ ಮೂರ್ಖತನವಪ್ಪ, ಮಾನವನ ಮೂರ್ಖತನ.
ಅಂದ್ರ ನನ್ನ ಹೆಂಡತಿನ ಮರಿಬೇಕಂತ್ರಿ ದಣಿ.
ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಹುಟ್ಟಿದ ಮಾನವ ಈ ಪ್ರಪಂಚವನ್ನೇ ತೊರೆದು ಹೋಗುವಾಗ ಮಾಡಿಕೊಂಡ ಹೆಂಡತಿ ಎಷ್ಟು ದಿವಸದವಳು? ನಮ್ಮಿಂದ ಮಾಯವಾದದ್ದೆಲ್ಲ ನಾವು ಮರೆಯಲೇಬೇಕು. ರುದ್ರ, ಮರೆಯಲು ಮನಸ್ಸು ದೃಢ ನಿರ್ಧಾರ ಮಾಡಪ್ಪ, ದೃಢ ನಿರ್ಧಾರ ಮಾಡು.
ಮಡದಿಯನ್ನು ಮರೆತರು ಮಡದಿ ನೀಡಿ ಹೋದ ಈ ನನ್ನ ಮಗಳ ಮುಂದಿನ ಭವಿಷ್ಯವಾದ ಹೇಗಿದೆ?
ರುದ್ರ, ಈ ಮಗುವನ್ನು ಬದುಕಿಸಬೇಕಾದದ್ದು ನಿನ್ನ ಧರ್ಮ, ಅದು ನಿನ್ನ ಆದ್ಯ ಕರ್ತವ್ಯ. ರುದ್ರ, ರುದ್ರ, ಈ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಮಾಡು. ಈ ಮಗುವನ್ನು ಅವರಿವರ ಮನೆಯಲ್ಲಿ ಬಿಟ್ಟು ಕೂಲಿ ನಾಲಿ ಮಾಡಿ ಹಚ್ಚಬೇಡಪ್ಪ, ಹಚ್ಚಬೇಡ. ಈ ಮಗುವಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿಸಿ ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸು. ಇವಳಿಗೆ ಬೇಕಾದ ಆಶ್ರಯ, ವಿದ್ಯೆ, ಊಟ, ಉಪಚಾರದ ಖರ್ಚು ನಾವು ನೋಡ್ಕೊಂತೀವೋ, ನಾವು ನೋಡ್ಕೊಂತೀವಿ. ಇದು ನಿನ್ನ ಮಗಳಲ್ಲ, ಈ ಮಗು ಕೂಡ ನನ್ನ ಮಗಳಂತ ನಾನು ಭಾವಿಸ್ಕೊಂತೀನಪ್ಪ. ಮಗಳ ವಿದ್ಯಾಭ್ಯಾಸದ ಖರ್ಚಿಗಾಗಿ ನಾನೀಗ ದುಡ್ಡು ಕೊಡ್ತೀನಿ, ತೆಗೆದುಕೊಳ್ಳಪ್ಪ, ತೆಗೆದುಕೊಳ್ಳ.
ಇಲ್ಲೊಂದು ಜೀವಕ್ಕೆ ಆಧಾರವಾದೆ ನೀದಾರಿಯಾದೆ ಇಲ್ಲೊಂದು ಜೀವಕ್ಕೆ ಆಧಾರವಾದೆ
ಯಾರ ಮನೆಯಲ್ಲಿ ಬಿಡುವೆಯಪ್ಪ, ಯಾರ ಮನೆಯಲ್ಲಿ ಬಿಡುವೆ?
ಇಲ್ಲಿ ಈ ಊರಾಗ ಯಾರ ಮನೆಗ್ ಬಿಡೋದಿಲ್ರಿ ಅಪ್ಪ. ನನ್ನ ಹೆಂಡತಿ ತಂಗಿ ಬೆಂಗಳೂರಾಗ ಅದಲ್ರಿ. ಹೊಟ್ಟಿ ಬದುಕಕ್ಕಂತ ಹೋಗಿ ಬಹಳ ದಿವಸ ಆತು. ಅಲ್ಲೇ ನನ್ನ ಹೆಂಡತಿ ತಮ್ಮ ಅರಿವಂದಂತ ಅವನು ಅಲ್ಲೇ ಅದಾನ.
ಹೌದಾ?
ಇಬ್ಬರ ಜೊತೆಗೆ ಬೆಳಿಬಹುದು, ಜೊತೆಗೆ ಆಡ್ಬಹುದು.
ಹೌದು.
ಇಲ್ಲಿ ಸನ್ಯಾಸ್ತರ ನಾನು ಅಲ್ಲಿದ್ರ ಒಬ್ರನ್ನೊಬ್ರು ನೋಡ್ಕೊಂಡು ಚಂದಾಗ ಆಡ್ಕೊಂತ ಬೆಳಿತಾರ. ತಾಯಿ ಇಲ್ದೆ ಮಗಳಿಗೆ ಹೇಳ್ತಿದ್ದಂಗೆ ತಾಯಿಯಾಗಿ ಸಾಕ್ತೇನ್ರಿ.
ಅಷ್ಟ ಮಾಡು ರುದ್ರ, ಇವತ್ತ ನೀನು ಬೆಂಗಳೂರಿಗೆ ಹೊರಟು ಹೋಗು ರುದ್ರ.